ಸಮಾರಂಭದ ಮುಖ್ಯ ಅತಿಥಿಗಳಾದ ಶ್ರೀಯುತ ವೈಸ್ ಚಾನ್ಸಲರ್ ಜಗದೀಶ್ ಅವರೇ, ನನ್ನ ಆತ್ಮೀಯ ಸ್ನೇಹಿತರು, ಈ ಕಾಲೇಜಿನ ಡೀನ್ ಆದ ದೇವಗಿರಿಯವರೇ, ಈ ಸಮಾರಂಭಕ್ಕೆ ನನ್ನನ್ನು ಯಾವ ಕಾರಣಕ್ಕೋಸ್ಕರ ದೇವಗಿರಿಯವರು ಕರೆದ್ರೋ ಗೊತ್ತಿಲ್ಲ. ಯಾಕಂದ್ರೆ ಸಾಮಾನ್ಯವಾಗಿ ಯುವಜನರು ಯುವಜನೋತ್ಸವ ಅಂತ ಹೇಳಿ ಈ ಥರ ಫೆಸ್ಟ್ಗಳು ಮಾಡಿದಾಗ ಅವ್ರ ಕಣ್ಣು ಯಾವಾಗೂ ಸೆಲೆಬ್ರಿಟೀಸ್ ಮೇಲೆ ಇರ್ತದೆ. ಯಾರಾದರೂ ಹೀರೋಯಿನ್ ಬರ್ತಾಳೋ ಅಥವಾ ಯಾರು ಹೀರೋ ಬರ್ತಾನೋ ಅಂತ. ಪಾಪ ಮುಂದಿನ ದಿನಗಳಲ್ಲಿ ನಿಮ್ಮ ವಿಶ್ವವಿದ್ಯಾನಿಲಯದ ಕುಲಪತಿಗಳು ಇದ್ದಾರೆ, ಉಳಿದಿದ್ದ ಎಲ್ಲ ಡೀನು ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನೆರವೇರಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ಮುಕ್ಕಾಲು ಭಾಗ ಅವ್ರುಗಳು ಬಂದ್ರೆ ನಿಮ್ಮನ್ನು ಕಂಟ್ರೋಲ್ ಮಾಡಕ್ ಆಗಲ್ಲ ಅನ್ನೋ ಒಂದು ಕಾರಣದಿಂದ ಮೋಸ್ಟ್ಲಿ ಕರೆಸ್ತಾ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯುವ ಜನರು ಯಾವ ರೀತಿ ಕೇಕೆ ಹಾಕಿ ಎದ್ದು ಕುಣಿತಾರೋ ಗೊತ್ತಿಲ್ಲ, ಏನೇನೋ ಅಕಸ್ಮಾತು ಏನಾದ್ರು ಸಣ್ಣ ಪುಟ್ಟ ಅನಾಹುತ ಆದ್ರೂ ಕೂಡ ನಾವು ಜವಾಬ್ದಾರ ಆಗ್ತೀವಲ್ಲ, ನಮ್ಗೆ ಯಾಕಪ್ಪ ಬೇಕು ಈ ಕಷ್ಟ ಅಂತ ಹೇಳಿ ಮೋಸ್ಟ್ಲಿ ಜಗದೀಶ್ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರ ಇದ್ರೆ, ನಿಮ್ಮಲ್ಲೇ ಯಾರಾದರೂ ಬಹಳ ದೊಡ್ಡ ಅಭಿಮಾನಿಗಳಿದ್ರೆ ಮುಂದಿನ ದಿನದಲ್ಲಿ ನೀವು ಕರೆಸ್ಲಿಕ್ಕೆ ಸಾಧ್ಯ ಆಗ್ಬೋದು ಅಂತ ಭಾವಿಸ್ತೀನಿ. ಜೊತೆಗೆ ಈ ಸಮಾರಂಭ ನಡಿಬೇಕಾದದ್ದು ಹನ್ನೆರಡು ಗಂಟೆಗೆ, ಅದು ಮಠ ಮಠ ಮಧ್ಯಾಹ್ನಕ್ಕೆ. ಈಗಾಗಲೇ ಸಮಯದ ಅಭಾವ, ಆಗಲೇ ಲೇಟಾಗಿ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದಾರೆ. ಒಂದು ನಿಧಾನ ತಡವಾಗಿದೆ, ಎರಡನೇದು ಈಗಾಗಲೇ ಊಟದ ಸಮಯ, ಎಲ್ಲ ಹೊಟ್ಟೆ ಹಸಿವಾಗಿದೆ. ಜೊತೆಗೆ ಎಲ್ಲ ಟೀಮ್ನವರು ಆ ಕಪ್ಪನ್ನು ಬೇರೆ ಸಾಲಾಗಿ ಇಟ್ಟುಬಿಟ್ಟಿದ್ದಾರೆ. ಆ ಕಪ್ಪು ನಮ್ಮ ಕೈಗೆ ಯಾವಾಗಪ್ಪ ಸಿಗುತ್ತೆ, ನೀವು ಯಾವಾಗ ಮುಗಿಸ್ಬಿಟ್ಟು ನಮ್ಗೆ ಅದನ್ನು ಕೊಡ್ತೀರಾ ಅಂತ ಹೇಳಿ ಎಲ್ಲರೂ ಕಾಯ್ತಾ ಇದ್ದಾರೆ ಅಂತ ನನಗೆ ಗೊತ್ತಿದೆ. ಅದಕ್ಕೋಸ್ಕರನೇ ವೈಸ್ ಚಾನ್ಸಲರ್ ಹೇಳಿದ್ರು, ನೋಡಪ್ಪ ಮೊದಲು ನಮ್ದೆಲ್ಲ ಭಾಷಣ ಆದಮೇಲೆ ಕಪ್ ಕೊಡೋದಕ್ಕೆ ವ್ಯವಸ್ಥೆ ಮಾಡಿ, ಅಲ್ಲಿ ತನಕ ನೀವು ಬಹುಮಾನ ವಿತರಣೆ ಬೇಡ ಅಂತ ಹೇಳಿ ಒಂದು ಕಡೆ ಹಿಡಿದಿಟ್ಟಿದ್ದಾರೆ. ಹಾಗಾಗಿ ನಿಮಗೆ ಏನೋ ಬಲವಂತವಾಗಿ ಆದರೂ ನೀವು ಕೂತ್ಕೋಬೇಕಾಗಿದೆ. ಆದರೆ ನಾನು ಎರಡು ಮಾತು ಆಡಿ ನನ್ನ ಎರಡು ಮಾತನ್ನ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಯಾಕಂದರೆ ನಮ್ಮ ಭಾರತ ದೇಶದಲ್ಲಿ ಬಹಳ ಮುಖ್ಯವಾಗಿ ಇರ್ತಕ್ಕಂಥ ನಮ್ಮ ಜನಸಂಖ್ಯೆಯಲ್ಲಿ ಹದಿನೆಂಟರಿಂದ ಮೂವತ್ತೈದು ವಯಸ್ಸಿನ ಜನಸಂಖ್ಯೆ ಸುಮಾರು ಅರವತ್ತೈದರಿಂದ ಅರವತ್ತು ಪರ್ಸೆಂಟ್ ಇದೆ. ಅಂದರೆ ನಮ್ಮ ದೇಶದ ಭವಿಷ್ಯ ನಿಮ್ಮಂಥ ಯುವಜನರ ಕೈನಲ್ಲಿ ಇರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಮತ್ತೆ ಯಾವುದೇ ಒಬ್ಬ ನಾಗರಿಕ ಪ್ರಜೆ ನಮ್ಮ ದೇಶದಲ್ಲಿ ಇದ್ದವರು ಬಹಳ ಮುಖ್ಯವಾಗಿ ಈ ಗುಂಪನ್ನ,
ಈ ಯುವ ಜನರನ್ನ ತಮ್ಮ ಹತೋಟಿನಲ್ಲಿ ಇಟ್ಕೊಂಡು ಅವರು ಒಂದು ಒಳ್ಳೆ ರೀತಿಯಲ್ಲಿ, ಒಂದು ಒಳ್ಳೆ ಸಂಸ್ಕಾರದಲ್ಲಿ ಬೆಳಿಬೇಕು, ಈ ನಾಡನ್ನ ಉಳಿಸ್ಬೇಕು, ಮತ್ತೆ ಈ ದೇಶ ಜಗತ್ತಿನಲ್ಲಿ ಒಂದು ಬಲಿಷ್ಠ
ದೇಶ ಅಂತ ಒಂದು ಹೆಸರನ್ನ ಮಾಡಬೇಕು ಅಂದರೆ ನಮ್ಮ ಯುವಜನರ ಕರ್ತವ್ಯ ಬಹಳ ಮುಖ್ಯ ಆಗ್ತದೆ. ಒಬ್ಬ ವೈದ್ಯನಾಗಿ ನಾನು ಒಬ್ಬ ರೋಗಿಯ ಪ್ರಾಣವನ್ನು ಉಳಿಸೋದ್ರಿಂದ ನನಗೆ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳಿ ಕರೀತಾರೆ. ನಾನು ಭಾವಿಸ್ತೀನಿ ಈ ಫಾರೆಸ್ಟ್ರಿ ಕಾಲೇಜಿನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ವೈದ್ಯನಿಗೆ ಮಿಗಿಲಾಗಿ ಇರ್ತಕ್ಕಂಥ ಒಂದು ಕರ್ತವ್ಯ ಇವತ್ತಿನ ದಿನ ಇದೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂದರೆ ನಿಮಗೆ ಗೊತ್ತಿದೆ, ಈಗಾಗಲೇ ಇಡೀ ವಿಶ್ವದಲ್ಲಿ ಜಾಗತಿಕ ತಾಪಮಾನ ಜಾಸ್ತಿಯಾಗಿ ನಾವು ಬಹಳ ದೊಡ್ಡ ದುರಂತವನ್ನು ಎದುರಿಸ್ತಾ ಇದ್ದೀವಿ. ಅಂದರೆ ಈ ದೇಶದವನ್ನ ದ ಪ್ರಪಂಚದ ವಿಶ್ವದಲ್ಲಿ ಈ ಪರಿಸರವನ್ನು ಉಳಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮಗಳ ಕೈನಲ್ಲಿ ಇದೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ನಾವು ಮುಖ್ಯವಾಗಿ ಈ ಪರಿಸರವನ್ನು ಉಳಿಸಬೇಕು ಅಂತ ಅಂದರೆ ಕಾಡನ್ನು ಹೆಚ್ಚಾಗಿ ಬೆಳೆಸಬೇಕಾಗಿದೆ. ಕಾಡನ್ನು ಬೆಳೆಸಬೇಕಾದಂಥ ಜವಾಬ್ದಾರಿ, ಅದನ್ನು ಉಳಿಸಬೇಕಾದಂಥ ಜವಾಬ್ದಾರಿ ನಿಮ್ಮಗಳ ಕೈಯಲ್ಲಿ ಇರೋದ್ರಿಂದ ನಾವು ಒಬ್ಬರು ರೋಗಿನ ಉಳಿಸಿದ್ರೆ ಇಡೀ ಜಗತ್ತನ್ನೇ ಉಳಿಸ್ತಕ್ಕಂಥ ಒಂದು ದೊಡ್ಡ ಮಹತ್ತರವಾದ ಕಾರ್ಯ ನಿಮ್ಮ ಕೈನಲ್ಲಿ ಇದೆ. ಆ ವಿಚಾರವಾಗಿ ತಾವು ಹೆಚ್ಚಿನ ಆಸಕ್ತಿಯನ್ನು ವಹಿಸಬೇಕು, ಅದ್ರ ಕಡೆ ಗಮನವನ್ನು ಕೊಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಅದಲ್ಲದೆ ಕಾಲೇಜಲ್ಲಿ ಪ್ರತಿ ಒಂದು ಕಾಲೇಜಿಗೂ ಕೂಡ ಈ ರೀತಿ ಯುವಜನೋತ್ಸವಕ್ಕೆ ಬಹಳ ಕಾತರದಿಂದ ಕಾಯ್ತಾ ಇರ್ತಾರೆ. ಪ್ರತಿ ವರ್ಷ ಏನಾದರೂ ಹುಡುಗರಿಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಸಕ್ತಿ ಅಂತ ಅಂದರೆ ಈ ಇಂಟರ್ ಕಾಲೇಜ್ ಫೆಸ್ಟ್ ಅಂತ ಅನ್ನೋದೇ ಬಹಳ ದೊಡ್ಡ ಈವೆಂಟು. ಒಂದು ಈ ಈವೆಂಟ್ ಮಾಡೋದ್ರಿಂದ ಒಂದು ನಾವು ತಾವು ಸ್ಪೋರ್ಟ್ಸನ್ನೇ ಸೆಪ್ರೇಟಾಗಿ ಒಂದು ಈವೆಂಟ್ ಮಾಡ್ತಾ ಇದ್ದೀರಾ, ಅದೊಂದು ಅವಕಾಶ ನಿಮಗೆ. ಬೇರೆ ಬೇರೆ ಕಾಲೇಜು, ಇಂಟರ್ಮೀಡಿಯೇಟ್ ಕಾಲೇಜ್, ಇದು ಇಂಟರ್ ಯೂನಿವರ್ಸಿಟಿ, ಮತ್ತು ಯೂನಿವರ್ಸಿಟಿನಲ್ಲಿ ಒಳಗಡೆ ಇರ್ತಕ್ಕಂಥದ್ದು, ಮತ್ತು ನ್ಯಾಷನಲ್ ಲೆವೆಲ್ಲು, ಇಂಟರ್ನ್ಯಾಷನಲ್ ಲೆವೆಲ್, ಇವೆಲ್ಲದಕ್ಕೂ ನಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಹೊರಗೆ ತೆಗಿಲಿಕ್ಕೆ ಇದು ಒಂದು ಭದ್ರ ಬುನಾದಿ ಆಗ್ತದೆ. ಈ ವಿಚಾರವಾಗಿ ಯೂನಿವರ್ಸಿಟಿ ಭಾಳ ದೊಡ್ಡ ಒಂದು ಜವಾಬ್ದಾರಿಯನ್ನು ತಗೊಂಡು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ಅದಲ್ಲದೆ ನಾನು ಆವಾಗಲೇ ಏನು ಇದರಲ್ಲಿ ನೋಡ್ತಾ ಇದ್ದೆ, ಭಾಳ ಅಷ್ಟೊಂದು ಕಟ್ಟುನಿಟ್ಟಾಗಿ ಬಹಳ ಡಿಸಿಪ್ಲಿನ್ಡ್ ಆಗಿ ಈ ಈವೆಂಟನ್ನು ಮಾಡಿದ್ದಾರೆ. ಎಲ್ಲದಕ್ಕೂ ಮುಂಚಿತವಾಗಿಯೇ ಟೈಮ್ ಟೇಬಲ್ ಕೊಟ್ಟಿದ್ದಾರೆ, ಯಾವ ರೀತಿ ನಡಿಬೇಕು, ಯಾವ ರೀತಿ. ಜೊತೆಗೆ ಇಡೀ ಕಾಲೇಜಿಗೆ ಪಾರ್ಟಿಸಿಪೆಂಟ್ಸ್ ಜೊತೆಗೆ ಬರೀ ಇಬ್ಬರು ಮೂವರಿಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಈಗೇನು ಅವರವ್ರ ಕಾಲೇಜ್ ಹೆಸರು ಹೇಳಿದಾಗ, ತಮ್ಮ ತಮ್ಮ ಪ್ರಾಧ್ಯಾಪಕರ ಹೆಸರು ಹೇಳಿದಾಗ ತಾವು ತೋರಿಸಿದಂಥ ತಮ್ಮ ಮೆಚ್ಚುಗೆ ಬರೀ ಮೂರು ಜನದ ಬದಲು ಇನ್ನೊಂದು ಸ್ವಲ್ಪ ಜನ ಜೊತೆಗೆ ಚಪ್ಪಾಳೆ ತಟ್ಟೋರಿಗೆ ನೀವು ಅವಕಾಶ ಕೊಡ್ಬೋದೇನೋ ಜಗದೀಶ್ ಅವರು ಅಂತ ನಾನು ಭಾವಿಸ್ತೀನಿ. ಬರೀ ಮೂರು ಜನ ಬಂದರೆ ಬೇರೆ ಬೇರೆ ಕಾಲೇಜಿಂದ ಅವ್ರು ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಅವ್ರಿಗೆ ಎನ್ಕರೇಜ್ ಮಾಡೋದಕ್ಕೆ ಬರೀ ಮೂರು ಜನ ಸಾಲ್ದನೋ, ಅದು ತಾವು ಮುಂದಿನ ದಿನದಲ್ಲಿ ಯೋಚನೆ ಮಾಡ್ಬೋದು. ಮತ್ತು ಬಹಳ ಒಳ್ಳೆ ಪ್ರತಿಭೆಗಳು ಇಲ್ಲಿ ನಾವು ಗುರುತಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಇದು ಬಹಳ ಯಾವುದೇ ಒಂದು ಏನು ಫೇವರಿಟಿಸಮ್ ಇಲ್ದನೇ ನಡೆದಿದೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಕೊನೆ ತನಕ, ಕೊನೆ ಕ್ಷಣದ ತನಕ ಯಾರು ಇಲ್ಲಿ ಜಡ್ಜಸ್ ಆಗಿ ಬರ್ತಾ ಇದ್ದಾರೆ ಅನ್ನೋದನ್ನು ಕೂಡ ತಾವು ಹೇಳಿಲ್ಲ. ಈವೆಂಟ್ ಮ್ಯಾನೇಜರ್ಸ್ ಮಾತ್ರ ನಿಮ್ಮ ಜೊತೆಗಿರ್ತಾರೆ, ಆದರೆ ಜಡ್ಜಸ್ ಯಾವಾಗ ಬರ್ತಾರೆ ಯಾರಿಗೂ ಗೊತ್ತಿಲ್ಲದೆ ಇರೋದ್ರಿಂದ ಅವರು ಫೇವರಿಟಿಸಮ್ ಮಾಡುವಂಥ ಕಾರ್ಯ ಆಗಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಫೇರಾಗಿ ಆಗಿದೆ ಇವೆಲ್ಲ ಕಾಂಪಿಟಿಷನ್ನು ಅಂತ ಹೇಳಿ ನಾನು ಭಾವಿಸ್ತೇನೆ. ಅದಲ್ಲದೆ ನಾನು ಪಾರ್ಟಿಸಿಪೆಂಟ್ಸ್ ಹೆಸರುಗಳನ್ನು ಗಮನಿಸ್ತಾ ಇದ್ದೆ. ಎಲ್ಲ ಕಾಲೇಜಲ್ಲೂ ಕೂಡ, ಇನ್ಕ್ಲೂಡಿಂಗ್ ಪೊನ್ನಂಪೇಟೆ, ಪಾರ್ಟಿಸಿಪೆಂಟ್ಸಲ್ಲಿ probably more than seventy percent ಬರೀ ಹೆಣ್ಮಕ್ಳೇ ಇದ್ದಾರೆ. ಅಂದರೆ ಏಯ್ಟಿ ಪರ್ಸೆಂಟ್ ಮೇ ಬಿ ಒಂದು ಎಂಬತ್ತು ಪರ್ಸೆಂಟ್ ಹೆಣ್ಮಕ್ಳೇ ಇದ್ದಾರೆ. ನಮ್ಮ ಮಕ್ಕಳಿಗೆ ಯೂಶ್ವಲಿ ಈ ಫೆಸ್ಟ್ ಆದರೆ ಬೇರೆ ಬೇರೆ ಕಾಲೇಜಿಂದ ಹುಡುಗಿರು ಬರ್ತಾರಲ್ಲ, ಬೇರೆ ಬೇರೆ ಕಾಲೇಜ್ ಹುಡುಗಿರು ನೋಡಬೇಕು, ಅವ್ರು ಹೆಂಗಿದ್ದಾರೆ, ಚೆನ್ನಾಗಿದ್ದಾಳ, ಅವಳ ಸ್ಟೈಲ್ ಏನಿದೆ, ಅವಳೇನಾದ್ರೂ ನನ್ನ ಫ್ರೆಂಡ್ ಆಗ್ಬೋದಾ. ಈ ಮಸೂರಿ ಕಾಲೇಜ್ಗೆ ಇವರೆಲ್ಲ ಈ I A S, I F S, I P S ಟ್ರೈನಿಂಗ್ಗೆ ಹೋದ್ರೆ ಹೆಚ್ಚು ಕಡಿಮೆ ಅಲ್ಲೇ ಹರಾಜಾಗೋಗುತ್ತೆ. ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲೇ ಮುಗಿದೋಗಿ ಈಗಲೂ ಅಲ್ಲೂ ಹೆಣ್ಮಕ್ಳು ಜಾಸ್ತಿ ಆಗಿರೋದ್ರಿಂದ ಅವ್ರೆಲ್ಲ ಒಬ್ರು ಇಬ್ರು ಈಚೆ ಬಂದು ಹುಡುಕೊಳ್ಳೋದು. ಎಲ್ಲ ಹೆಚ್ಚು ಕಡಿಮೆ ಮೈಸೂರಿನಲ್ಲಿ ಎರಡು ವರ್ಷ ಅವ್ರ ಟ್ರೈನಿಂಗ್ ಪೀರಿಯಡ್ನಲ್ಲೇನೆ ಅವರು ಹುಡುಗ ಹುಡುಗಿ ಅಲ್ಲೇ ಹುಡ್ಕೊಂಡಿರ್ತಾರೆ. ಹಾಗಾಗಿ ಈ ಇಂಟರ್ ಕಾಲೇಜ್ ಫೆಸ್ಟ್ಗೂ ಕೂಡ ನಮ್ಮ ಹುಡುಗರು ಅದಕ್ಕೆ ಕಾಯ್ತಾ ಇದ್ರು. ಮುಂದೆ ಮುಂಚೆ ನಾನು ಕೇಳ್ಕೊಳ್ತಾ ಇದ್ದೆ, ಹುಡುಗರು ಅದಕ್ಕೆ ಹೋಗ್ತಾ ಇದ್ದೀನಿ ಅನ್ನೋರು. ಆದರೆ ಈಗ ಹುಡುಗಿರ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಆಯಾ ಕಾಲೇಜಲ್ಲಿ ಇರೋ ಹುಡುಗನೇ ಕೃಷ್ಣ ಪರಮಾತ್ಮ ಆಗ್ಬಿಟ್ಟಿದ್ದಾರೆ. ಬೇಕಾದಷ್ಟು ಕಾಲೇಜುಗಳಲ್ಲಿ ಅವರೇ ಕೃಷ್ಣ ಪರಮಾತ್ಮರ ಆಗ್ಬಿಟ್ಟಿದ್ದಾರೆ. ಬಟ್ ಬಹಳ ಓಪನ್ ಆಗಿ ಇರೋ ಇರಬೇಕಾದಂಥ ಒಂದು ಸಮಾರಂಭ ಇದು. ಹುಡುಗರಿಗೆ ಬಹಳ ಫ್ರೀ ಆಗಿರ್ಬೇಕು. ಬೇಕಾದಷ್ಟು ಪ್ರತಿಮೆಗಳು ಪ್ರತಿಭೆಗಳು ತಾವು ಮಾತಾಡದೇ ಇರೋರು ಇಂಥ ಫೆಸ್ಟಲ್ ಬಂದು ಫ್ರೆಂಡ್ಸ್ ಆಗಿ ಹೆಚ್ಚಿಗೆ ಮಾತಾಡೋದನ್ನು ಕಲ್ತ್ಕೊಂಡಿದ್ದಾರೆ. ಇವೆಲ್ಲ ಬಹಳ ಎಂಕರೇಜಿಂಗ್ ಮಾಡಿ. ಅದು ಇನ್ನೊಂದು, ನಾನು ಬಹಳಷ್ಟು ಯೋಚನೆ, ಬಹಳಷ್ಟು ಸಮಯ ಯೋಚನೆ ಮಾಡ್ತಾ ಇದ್ದೆ ನಾನು. ಮುಂಚೆ Idli sambar coffee rate ಬರೀ ಐದು ಪೈಸಾ ಹತ್ತು ಪೈಸಾ ಜಾಸ್ತಿ ಆದಾಗ ಕಾಲೇಜ್ ಯೂನಿಯನ್ ಹುಡುಗರು ಬ ಹೊರಗೆ ಬಂದ್ಬಿಡ್ತಾ ಇದ್ರು. ಏನು ಊಟ ತಿಂಡಿದ್ದು ಏನು ರೇಟ್ ಜಾಸ್ತಿ ಆದರೂ ಕೂಡಲೇ ಹೊರಗಡೆ ಬರ್ತಾ ಇದ್ರು, ಪ್ರತಿಭಟನೆಗಳು ನಡೀತಾ ಇದ್ದು. ಯಾಕೆ ಅಂದರೆ ಅವತ್ತಿನ ಕಾಲದಲ್ಲಿ ಎಲ್ಲ ಕಾಲೇಜ್ಗಳಲ್ಲೂ ಯೂನಿಯನ್ ಇತ್ತು, ಎಲೆಕ್ಷನ್ಸ್ ಇತ್ತು, ಯೂನಿಯನ್ ಇತ್ತು. ಹುಡುಗರು ತಮ್ಮ ಗ್ರಿವೆನ್ಸಸ್ಸನ್ನು ಹೇಳ್ಕೊಳ್ಳೋದಕ್ಕೆ ಒಂದು ದೊಡ್ಡ ಅವಕಾಶ ಇತ್ತು. ಇತ್ತೀಚಿನ ದಿನಗಳಲ್ಲಿ ಕಾಲೇಜ್ಗಳಲ್ಲಿ ಯೂನಿಯನ್ನು, ಕಾಲೇಜ್ ಯೂನಿಯನ್ನು ತೆಗೆದು ಬಿಟ್ಟಿದ್ದಾರೆ, ಎಲೆಕ್ಷನ್ಸನ್ನು ತೆಗೆದಿದ್ದಾರೆ. ಆಬ್ವಿಯಸ್ಲಿ ಅದಕ್ಕೆ ಕಾರಣ ಭಾಳಷ್ಟು ಅಹಿತಕರ ಘಟನೆಗಳು ನಡೆದಿದ್ದಾವೆ. ಮತ್ತು ಕಾಲೇಜ್ ಯೂನಿಯನ್ನಲ್ಲೂ ಕೂಡ ರಾಜಕೀಯ ಪ್ರವೇಶ ಆಗಿರೋದ್ರಿಂದ ಎಲ್ಲ ಯೂನಿವರ್ಸಿಟಿಗಳಲ್ಲೂ ಅದು ಯೂನಿಯನ್ ಇರದ ಹಾಗೆ ನೋಡ್ಕೊತಾ ಇದ್ದಾರೆ. ಬಟ್ ನಾನು ಭಾವಿಸ್ತೀನಿ ಇವತ್ತಿಗೂ ಕೂಡ ಕಾಲೇಜಲ್ಲಿ ಯೂನಿಯನ್ ಅಂತಕ್ಕಂಥದ್ದು ಇರಬೇಕು. ಯಾಕಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ತನ್ನ ಫೀಲ್ಡ್ನಲ್ಲಿ ನಾನು ಏನಾಗಬೇಕು ಅಂತ ಚೂಸ್ ಮಾಡೋದಕ್ಕೆ ಅವನಿಗೆ ಫ್ರೀ ಆಗಿರಬೇಕು. ಮತ್ತು ಸಮಾಜದಲ್ಲಿ ಬಹಳ ದೊಡ್ಡ ಗೌರವ, ದೇಶದ ಸೇವೆ ಮಾಡಲಿಕ್ಕೆ, ಜನಗಳ ಸೇವೆಯನ್ನು ಮಾಡಲಿಕ್ಕೆ ರಾಜಕೀಯ ಕ್ಷೇತ್ರ ಬಹಳ ಮುಖ್ಯವಾದ ಒಂದು ಅಂಗ. ಯಾರು ಏನೇ ಆದರೂ ಈ ದೇಶದ ಅತ್ಯುನ್ನತ ನ್ಯಾಯಾಲಯದ ನ್ಯಾಯಾಧೀಶರು ರಿಟೈರ್ ಆದಮೇಲೆ ರಾಜಕೀಯ ಪ್ರವೇಶ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಅಂದರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಕೂಡ ರಾಜಕೀಯಕ್ಕೆ ಬಂದಿರೋದನ್ನು ನಾವೆಲ್ಲ ನೋಡಿದ್ದೀವಿ. ಏನು ಕಾರಣ? ಸುದೀರ್ಘವಾಗಿ ಮೂವತ್ತು ನಲವತ್ತು ವರ್ಷಗಳು ನ್ಯಾಯವನ್ನು ಬಡವರಿಗೆ, ಶ್ರೀಮಂತರಿಗೆ ಎಲ್ಲರಿಗೂ ಕೊಟ್ಟಿದ್ದೀವಿ. ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಅತ್ಯುನ್ನತ ಸ್ಥಾನವನ್ನು ನಾವು ನೋಡಿದ್ದೀನಿ. ಅಷ್ಟಾದರೂ ಕೂಡ ರಾಜಕೀಯಕ್ಕೆ ಬರ್ತಾ ಇದ್ದೀವಿ ಅಂತ ಅಂದರೆ ಯಾರು ದಡ್ಡತನ ಮಾಡಿ ರಾಜಕೀಯಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಎಲ್ಲರೂ ರಾಜಕೀಯಕ್ಕೆ ಬರೋದಕ್ಕೂ ಸಾಧ್ಯ ಇಲ್ಲ. ಈ ರಾಜಕೀಯಕ್ಕೆ ಬರ್ತಾ ಇದ್ದಾರೆ ಅಂತಂದರೆ ನಾವು ದೇಶದ ಸೇವೆಯನ್ನು ಮಾಡಲಿಕ್ಕೆ, ಜನಗಳನ್ನು ಸೇವೆ ಮಾಡಲಿಕ್ಕೆ ಇದು ಬಹಳ ದೊಡ್ಡ ಅವಕಾಶವನ್ನು ಕೊಡ್ತದೆ. ದೇಶದಲ್ಲಿ ಕಾನೂನುಗಳನ್ನು ರೂಪಿಸೋದಕ್ಕೆ ರಾಜಕೀಯ ಇಲ್ಲದೆ ಬೇರೆ ಯಾರೂ ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ಒಂದು ಬಹಳ ದೊಡ್ಡ ಕೆಲಸ. ಅಂಥದ್ರಲ್ಲಿ ರಾಜಕೀಯ ಪ್ರವೇಶ ಮಾಡಬೇಕು ಅಂತ ಅಂದರೆ ಒಂದು ಹೋರಾಟದ ಹಿನ್ನೆಲೆ ಬೇಕು. ಹೋರಾಟದ ಹಿನ್ನೆಲೆ ಬೇಕು ಅಂತ ಅಂದರೆ ಕಾಲೇಜುಗಳಲ್ಲಿ ಬಹಳ ದೊಡ್ಡ ಅವಕಾಶ ಸಿಗುತ್ತೆ. ಕಾಲೇಜಿನಲ್ಲಿ ಲೀಡರ್ ಆಗಿ ಅವನು ಅಲ್ಲಿ ಎಲೆಕ್ಷನ್ನಲ್ಲಿ, ಅಂದರೆ ರಾಜಕೀಯ ಅಂದರೆ ಲೀಡರ್ಶಿಪ್ಪು, ಲೀಡರ್ಶಿಪ್ಪು ಕಾಲೇಜುಗಳಲ್ಲಿ ದೊರೆಯುವಂಥದ್ದು. ಅಂದರೆ ಈಗಾಗಲೇ ಅವನು ವಿದ್ಯಾವಂತ ಕೂಡ ಆಗಿದ್ದಾನೆ. ನಿಮ್ಮಲ್ಲಿ ನಾನು ಕೇಳ್ತಾ ಇದ್ದೆ ಆವಾಗಲೇ, ಒಂದು ಎಪ್ಪತ್ತೈದು ಪರ್ಸೆಂಟ್ ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ಸ್ಟೂಡೆಂಟ್ಸ್ ಇಲ್ಲಿದ್ದೀರಾ ಅಂತೇಳಿ. ನಿಮ್ಮಲ್ಲೂ ಆ ಸ್ಥಿತಿ ಪ್ರಜ್ಞೆ ಇದೆ. ಒಂದು ಲೀಡರ್ಶಿಪ್ ಕ್ವಾಲಿಟಿ ಇಲ್ಲಿ ಯಾವುದೇ ಡಿಸ್ಕ್ರಿಮಿನೇಷನ್ ಮಾಡಿದ್ರೆ ನಿಮ್ಮ ಸ್ಟೂಡೆಂಟ್ಸು ಕೊಲೀಗ್ಸು ಬಿಡೋದಿಲ್ಲ. ಅಂದರೆ ನಿಷ್ಪಕ್ಷಪಾತವಾಗಿ ಇಲ್ಲಿ ನೀನು ಲೀಡರ್ಶಿಪ್ಪನ್ನು ಬೆಳೆಸ್ಕೊಂಡು ಅವ್ರಿಗೆ ಸೇವೆಯನ್ನು ಕೊಡೋದ್ರಿಂದ ಹಂತ ಹಂತವಾಗಿ ಮುಂದೆ ರಾಜಕೀಯದಲ್ಲಿ ಒಳ್ಳೆ ಲೀಡರ್ ಆಗಿ ಬೆಳೀಲಿಕ್ಕೆ ವಿದ್ಯಾರ್ಥಿ ಸಂಘ ಬಹಳ ಕೊಡುಗೆಯನ್ನು ಕೊಟ್ಟಿದೆ. ಯಾಕಂದರೆ ಇತ್ತೀಚೆಗೆ ನೀವು ಈ ಹಿಂದೆ ತಿರುಗಿ ನೋಡಿದ್ರೆ ಯಾರು ಕಾಲೇಜ್ ಸ್ಟೂಡೆಂಟ್ಸ್ ಯೂನಿಯನ್ ಲೀಡರ್ಸ್ ಆಗಿ ಬೆಳೆದಿದ್ದಾರೆ ಅವರು ಅತ್ಯಂತ ಒಳ್ಳೆ ರಾಜಕೀಯ ಧುರೀಣರಾಗಿ ಹೊರಹೊಮ್ಮಿದ್ದಾರೆ ಅನ್ನೋದನ್ನು ನಾವು ನೋಡ್ಬೇಕು, ನೋಡ್ಬೋದಾಗತ್ತೆ. ಜಯಪ್ರಕಾಶ್ ನಾರಾಯಣ್ ಇರ್ಬೋದು, ಲೋಹಿ ಇರ್ಬೋದು, ಮತ್ತು ಈಗ ನಮ್ಮಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳಲ್ಲೂ ಕೂಡ ಬಹಳಷ್ಟು ಜನ ರಾಜಕೀಯ I mean student leaders ಆಗಿದ್ದರು. Raj Siddaramaiah himself was a student leader, Ramalinga Reddy, Revanna, ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರು, ಇವರೆಲ್ಲರೂ ರಾಜಕೀಯದ ಸ್ಟೂಡೆಂಟ್ಸ್ ಲೀಡರ್ ಆಗಿ ತಮ್ಮ ಲೀಡರ್ಶಿಪ್ ಸ್ಟಾರ್ಟ್ ಮಾಡಿದಂಥವ್ರು. ನಾನು ಈ ಎಲ್ಲ ಈವೆಂಟ್ಗಳು ಭಾಳ ಸಾಂಗವಾಗಿ ಆಗಿದೆ. ಯಾವುದೇ ನಿಷ್ಪಕ್ಷಪಾತ ಇಲ್ಲದೇ ನೀವೆಲ್ಲ ತಮ್ಮ ಪ್ರತಿಭೆಯನ್ನು ತೋರಿಸಿ ಈ ಈವೆಂಟ್ಸ್ಗಳಲ್ಲಿ ಜಯಶಾಲಿಗಳಾಗಿದ್ದೀರಾ ಅಂತ ನಾನು ಭಾವಿಸಿ, ಇದ್ದಂಥ ಈ ಸ್ವಿಟ್ಜರ್ಲೆಂಡಲ್ಲಿ ನೀವು ಕಳೆದ ಎರಡು ಮೂರನೇ ದಿವಸ ಅನಿಸುತ್ತಿದ್ದು, ಇವೆಲ್ಲ ದಿನಗಳು ಬಹಳ ಸುಖಕರವಾಗಿತ್ತು ಅಂತ ನಾನು ಭಾವಿಸ್ತೀನಿ. ಮತ್ತು ಬಹಳಷ್ಟು ಜನ ಒಳ್ಳೊಳ್ಳೆ ಸ್ನೇಹಿತರನ್ನು ಕೂಡ ತಾವು ಸಂಪಾದನೆ ಮಾಡಿದ್ದೀರಾ ಈ ಮೂರು ದಿವಸದಲ್ಲಿ ಅಂತ ಹೇಳಿ ಭಾವಿಸಿ, ಇಷ್ಟೊಂದು ಅತ್ಯಂತ ಒಳ್ಳೆಯ ಈವೆಂಟ್ಗಳನ್ನು ಮಾಡಿ ಒಳ್ಳೆ ಪರಿಸರದಲ್ಲಿ ಮೂರು ದಿನ ನಿಮಗೆಲ್ಲ ಒಂದು ರಸದೌತಣವನ್ನು ನೀಡಲಿಕ್ಕೆ ಕಾರಣೀಭೂತರಾದ ವಿಶ್ವವಿದ್ಯಾನಿಲಯದ ಕುಲಪತಿ ಶ್ರೀಯುತ ಜಗದೀಶ್ರವರಿಗೆ ಮತ್ತು ನನ್ನನ್ನು ಇಲ್ಲಿ ಕರೆಸಿ ನಿಮ್ಮ ಮುಂದೆ ನನ್ನ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಡೀನ್ರಾದ ದೇವಗಿರಿಯವರಿಗೆ ಮತ್ತು ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ, ನಿಮಗೆ ಮುಂದಿನ ದಿನಗಳಲ್ಲಿ ಎಲ್ಲ ಒಳ್ಳೆಯ ಅವಕಾಶಗಳು ಸಿಗಲಿ. ಈ ಪ್ರತಿಭೆ ಬರೀ ಅಂತರ ಕಾಲೇಜು ಮಟ್ಟ ಅಲ್ಲ, ಅಂತರ ವಿಶ್ವವಿದ್ಯಾನಿಲಯ ಮತ್ತು ದೇಶಕ್ಕೆ ಒಳ್ಳೆ ಪ್ರತಿಭೆ ಈ ಮೂಲಕ ಬರಲಿ ಅಂತ ಹಾರೈಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ನಿಮ್ಮ ಜಗದೀಶ್, Kodagu Dwani digital media. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.